Welcome to our YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಸೂಪರಾಗಿದ್ದೀನಿ. ಸೊ ನಾನಿವಾಗ ವ್ಲಾಗನ್ನು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸೊ ಆಫ್ಟರ್ನೂನಿಂದ ಇವಾಗ ಟೈಮ್ ಬಂದು ಆಲ್ರೆಡಿ ಟೂ ತರ್ಟಿ ಸಮಥಿಂಗ್ ಆಗ್ತಾಯಿದೆ. ನಾವಿವಾಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ವಿ. ನಮ್ಮ ಮನೆ ದೇವ್ರಿಗೆ ಪೂಜೆ ಮಾಡಿಸ್ಬೇಕು ಅಂದ್ಬಿಟ್ಟು ಹೋಗ್ತಾ ಇದ್ವಿ. ಸೊ ನಾವು ತರ್ಟಿಲೇನೋ ಹಬ್ಬ ಮಾಡಿದ್ದು, ಡಿಸೆಂಬರ್ ತರ್ಟಿ ತರ್ಟಿ ಒನ್ನಲ್ಲೇನೋ ಹಬ್ಬ ಮಾಡಿದ್ದು. ಬಟ್ ಅದಾದಮೇಲೆ ನೆಕ್ಸ್ಟು ವಾರಕ್ಕೆ ಮರುವಾರ ಅಂತ ಮಾಡಬೇಕು ನಮ್ಮ ಕಡೆ. ಬಟ್ಟು ನಾವು ಮಾಡೇ ಇರಲಿಲ್ಲ, ಹಾಗಾಗಿ ಇವಾಗ ಮಾಡ್ತಾ ಇದ್ದೀವಿ. ಅಲ್ಲಿಗೆ ಮರುವಾರ ಅಂತಂದರೆ ಹೋಗಿ ಜೋಡಿ ಕೋಳಿ ಕೊಯ್ಬೇಕು. ಇಲ್ಲ, ನಮ್ಮಮ್ಮ ಕೋಳಿ ಹಿಡ್ಕೊ ಬರ್ತಾ ಇದ್ದಾರೆ ಮಧ್ಯಾಹ್ನ. ಆ್ಯಂಡು ಚಂದು ಪೂಜೆ ಸಾಮಾನು ತಗೊಂಡು ಹೊರಟಿದ್ದಾಳೆ. ನಮ್ಮ ಟಾಟಾ ಎ ಸಿಲೇ ಹೋಗ್ತಾ ಇದ್ದೀವಿ ಎಲ್ಲರೂ. ಮತ್ತೇನು ಬೈಕಲ್ಲೇನು ಹೋಗ್ತಾ ಇಲ್ಲ, ಎಲ್ಲರೂ ಹೋಗ್ತಿರೋದ್ರಿಂದ ಟಾಟಾ ಎ ಸಿಲೇ ಹೋಗ್ತಾ ಇದ್ದೀವಿ. ಸೊ ಇವತ್ತಿನ ನನ್ನ ಆಫ್ಟರ್ನೂನ್ ಟು ನೈಟ್ವರೆಗೂ ನನ್ನ ರೊಟೀನ್ ಹೆಂಗಿರುತ್ತೆ ಅಂತ ಈ ವಿಡಿಯೋದಲ್ಲಿ ನೋಡ್ಬೋದು. ನಮ್ಮ ಮೀಡಿಯಮ್ ಡುಮ್ಮಿ ಮೇಡಮ್ ಬರ್ತಾ ಇದ್ದಾರೆ. ಆ್ಯಕ್ಚುಲಿ ಇವಾಗ ಸಣ್ಣ ಸ್ಲಿಮ್ ಆಗಿಬಿಟ್ಟವಳೆ, ಇನ್ನೂ ದಪ್ಪ. ಸೊ ಇವಾಗ ಹೊರಡ್ತಾ ಇದ್ದೀವಿ. ನಾನು ಯಾವ ವಿಡಿಯೋ ಮಾಡಲ? ಚಂದು ನಾನು ಮುಂದೆ, ಅನಿತಾ ನಾವಿಬ್ರು ಮುಂದೆ. ನೀನು ಅವನ ಜೊತೆ ಹೋಗು, ಅವನ ಜೊತೆ ಹೋಗಿ.
ನಮ್ಮ ಮನೆ ದೇವ್ರಿಗೆ ನಾವು ಪೂಜೆ ಎಲ್ಲ ಮಾಡಾಯಿತು. ಸೊ ಇನ್ನೂ ದೇವಸ್ಥಾನ ರೆಡಿ ಆಗಿಲ್ಲ ಫುಲ್ಲು. ಹಂಗಾಗಿ ಪಕ್ಕದಲ್ಲೇ ಒಂದು ರೂಮ್ ಥರ ಮಾಡಿ ಅಲ್ಲೇ ಪೂಜೆ ಮಾಡ್ತಿದ್ದಾರೆ. One and half year or two ಇಯರ್ಸಿಂದ ಇನ್ನೂ ದೇವಸ್ಥಾನ ಫಿನಿಶಿಂಗ್ ಆಗೋಕ್ಕೆ ಟೂ ಟೂ ಮಂತ್ಸ್ ಬೇಕಂತ ಅನಿಸುತ್ತೆ. ಸೊ ಇವಾಗ ನಾವು ಗಾಡಿಗೆ ಪೂಜೆ ಮಾಡಿಸ್ತಾ ಇದ್ವಿ. ನಾವು ದೇ ನಮ್ಮ ಮನೆ ದೇವ್ರಿಗೆ ಬಂದಾಗೆಲ್ಲ ಗಾಡಿಗೆ ಪೂಜೆ ಮಾಡಿಸ್ತಾ ಇರ್ತೀವಿ. ಒನ್ ವೀಕ್ಗೆ ಅಂದರೆ ಸಂಡೇ ಸಂಡೇ ಯಾವಾಗ್ಲೂ ಅಣ್ಣ ಹೋಗ್ತಾರೆ ಪೂಜೆ ಮಾಡಿಸ್ಕೊಂಡು ಬರೋಕ್ಕೆ ಮನೆ ದೇವ್ರಿಗೆ. ಅಂದರೆ ನಾವು ಯಾವಾಗಾದ್ರು ಟೂ ಮಂತ್ಸ್ ತ್ರೀ ಮಂತ್ಸ್ಗೆ ಒಂದ್ಸಲ ಹೋಗೋದು. ಬಟ್ ಅಣ್ಣ ರೆಗ್ಯುಲರ್ ಸಂಡೇ ನಮ್ಮ ಮನೇಲಿ ಯಾರಾದರೂ ಒಬ್ಬರು ಹೋಗ್ತಾ ಇರ್ತಾರೆ. ಹಂಗಾಗಿ ಟಾಟಾ ಎಸಿಗೆ ಯಾವಾಗಲೂ ನಾವು ಪೂಜೆ ಮಾಡಿಸ್ತಾ ಇರ್ತೀವಿ. ಯಾವ ಗಾಡಿ ತೊಗೊಂಡು ಬಂದಿರ್ತೀವಿ, ನಾವು ಯಾವ ಗಾಡೀಲಿ ಬಂದಿರ್ತೀವಿ ಆ ಗಾಡಿಗೂ ಕೂಡ ಪೂಜೆ ಮಾಡಿಸೋ ಅಭ್ಯಾಸ ಇದೆ. ಸೊ ಪೂಜೆ ಎಲ್ಲ ಮಾಡಿಸಾದ್ಮೇಲೆ ನಾವಿವಾಗ ಕೋಳಿನ ಬಲಿ ಕೊಡ್ತಾ ಇದ್ವಿ. ಲಾಸ್ಟು ಒನ್ ಮಂತ್ ಬ್ಯಾಕು ನಾವು ಹಬ್ಬ ಮಾಡಿದ್ವಿ. ಅದೇ ಹಾಡು ಎಲ್ಲ ಕೂದು ಹಬ್ಬ ಮಾಡಿದ್ವಿ ಅಲ್ವಾ. ಅದಾದಮೇಲೆ ಒಂದು ವೀಕೇನೆ ಮರುವಾರ ಅಂತ ಮಾಡ್ತಾರೆ. ಬಟ್ ಒಂದು ವೀಕೇನೆ ನಾವು ಮಾಡೋಕ್ಕಾಗಲಿಲ್ಲ, ಕೆಲಸಗಳು ಅದು ಇದು ಬ್ಯುಸಿ ಆಗಿಬಿಟ್ರು ಮನೇಲಿ. ಹಂಗಾಗಿ ಇವಾಗ ಹಬ್ಬನ ಮಾಡ್ತಾಯಿದ್ವಿ. ಅಂದರೆ ಕೋಳಿನ ಬಲಿ ಕೊಟ್ಬಿಟ್ಟು ಮನೆಗೆ ತಗೊಂಡೋಗಿ ಅಡುಗೆ ಮಾಡೋದಷ್ಟೇ, ಅಲ್ಲೇನು ಮಾಡ್ತಾಯಿಲ್ಲ ದೇವಸ್ಥಾನದ ಹತ್ರನೇ. ಸೊ ಪ್ರಾಣಿ ಹಿಂಸೆ ಕೊಡೋದು, ಪ್ರಾಣಿ ಬಲಿ ಕೊಡೋದು ತಪ್ಪು ಅಂತ ಹೇಳ್ತಾರೆ. ಬಟ್ ನಮ್ಮ ಸಂಪ್ರದಾಯದಲ್ಲಿ ಅದು ನಡ್ಕೊಂಡು ಬಂದಿದೆ ಹಿಂದಿನ ಕಾಲದಿಂದಲೂ ಕೂಡ. ದೇವ್ರಿಗೆ ಪ್ರಾಣಿಗಳನ್ನ ಬಲಿ ಕೊಡೋದು ಇದು ಇದು ನಡ್ಕೊಂಡು ಬಂದಿದೆ. ಇವಾಗ ಸದ್ಯಕ್ಕೆ ನಾವೊಬ್ಬರು ತಪ್ಪಿಸಿದ್ರೂ ಎಲ್ಲರೂ ತಪ್ಪಿಸೋಕ್ಕಾಗಲ್ಲ ಅಲ್ವಾ. ಹಂಗಾಗಿ ಎಲ್ಲರೂ ಹಿಂಗೆ ಮಾಡ್ತಿದ್ದಾರೆ. ಹಿಂದಿನ ಕಾಲದಿಂದ ಹೆಂಗೆ ನಡ್ಕೊಂಡು ಬಂದಿದೆ ಅದನ್ನ ನಾವು ಕೂಡ ನಡೆಸಲೇಬೇಕಾಗತ್ತೆ.
ಇವಾಗ ಸಡನ್ಲಿ ನೋಡಿದ ತಕ್ಷಣ ನಾನ್ ವೆಜ್ ತಿನ್ನದೇ ಇರೋರಿಗೆ ಇದು ಏನಪ್ಪ ಪ್ರಾಣಿನ ಹಿಂಗೆ ಹಿಂಸೆ ಕೊಡ್ತಾ ಇದ್ದಾರೆ, ಬಲಿ ಕೊಡ್ತಾ ಇದ್ದಾರೆ ಅಂತ ಅನಿಸ್ಬೋದು. ಬಟ್ ಏನೂ ಮಾಡೋಕ್ಕಾಗಲ್ಲ, ನಮ್ಮ ಸಂಪ್ರದಾಯ ಪ್ರಕಾರ ಇವನ್ನೆಲ್ಲ ಪಾಲಿಸಲೇಬೇಕಾಗತ್ತೆ. ಹಂಗಾಗಿ ನಾವು ಕೂಡ ಪಾಲಿಸ್ತಾ ಇದ್ದೀವಿ ಅಷ್ಟೇ. ಕಮೆಂಟ್ ಬಾಕ್ಸಲ್ಲೆಲ್ಲ ಹಾಕ್ಬಿಡಿ ಪ್ರಾಣಿ ಹಿಂಸೆ ಕೊಡ್ತಿದ್ದೀರಾ ಹಾಗೆ ಹೀಗೆ ಅಂತ. ಪ್ರತಿಯೊಬ್ಬರು ಕೂಡ ಇವಾಗ ಹೋಟೆಲಲ್ಲಿ ಹೋಗಿ ತಿಂತೀರಾ ನಾನ್ ವೆಜ್ಜು, ಬಟ್ ಅಲ್ಲಿ ನಿಮ್ಗೆ ಗೊತ್ತಿಲ್ಲದಂತೆ ಕಟ್ ಮಾಡಿರ್ತಾರೆ, ಅದಕ್ಕೇನು ಫೀಲ್ ಆಗಲ್ಲ. ಬಟ್ ಈ ಥರ ಕಟ್ ಮಾಡ್ಬೇಕಾದ್ರೆ ಬೇಜಾರಾಗುತ್ತೆ. ಬಟ್ ನನಗೂ ಎದುರುಗಡೆ ನಾನು ಅದು ಕಟ್ ಮಾಡ್ಬೇಕಾದ್ರೆ ಇರಲ್ಲ. ಬಟ್ ನಾನ್ ವೆಜ್ ತಿಂತೀನಿ, ಎದುರುಗಡೆ ಕಟ್ ಮಾಡ್ಬೇಕಾದ್ರೆ ಇರಲ್ಲ ನನ್ನ ಹತ್ರ. ಇವಾಗ ಮೇನ್ ದೇವಸ್ಥಾನದ ಹತ್ರ ಬಂದ್ವಿ. ಇದು ಇಲ್ಲೇ ಮೂಡಿರೋ ದೇವಸ್ಥಾನ, ಮೇನ್ ದೇವಸ್ಥಾನ ಇದೇನೆ. ಅದೆಲ್ಲೂ ನಾವು ಅಂದರೆ ಎಲ್ಲೂ ಚೇಂಜ್ ಮಾಡಿಲ್ಲ ಅದನ್ನು, ಎಲ್ಲಿ ಮೂಡಿದೆ ಅಲ್ಲೇ ಸುತ್ತ ದೇವಸ್ಥಾನ ಕಟ್ಟಿರೋದು.
ಇವಾಗ ಭೂಮಿಸಿದ್ದೇಶ್ವರನ ದೇವಸ್ಥಾನದಲ್ಲಿ ಪೂಜೆ ಮಾಡಿಸಾಯ್ತು. ಇವಾಗ ಇಲ್ಲೇ ನಿಯರು ಚಾಮುಂಡೇಶ್ವರಿ ದೇವಸ್ಥಾನ ಇದೆ. ಸೊ ಇವಾಗ ಅಲ್ಲಿ ಪೂಜೆ ಮಾಡಿಸ್ತಾ ಇದ್ದೀವಿ. ಅದು ಓಪನ್ ಆಗಿಲ್ಲ, ಹೊರಗಡೆ ಹೊರಗಡೆನೆ ಗಂಧದ ಕಡ್ಡಿ ಕರ್ಪೂರ ಹಚ್ಬಿಟ್ಟು ಹೋಗ್ಬೇಕು. ಸೊ ದೇವಸ್ಥಾನ ಕೂಡ ಸಿಕ್ತು. ಕೌಂಟ್ರು ಕೊಡ್ತಾನೆ. ಹೌದು ಹೌದು, ಬಿಗ್ ಬಾಸ್ ಅಲ್ಲಿ ಸಂಗೀತ ಕೌಂಟ್ರು ಕೊಡ್ತಿದ್ರಲ್ಲ, ಹೌದಾ ಹೌದು ಹೌದು ಅಂತ ಆ ಡೈಲಾಗು ನಮ್ಮ ಅಣ್ಣವ್ರು ಬಂದ್ಬಿಟ್ಟಿದೆ. ಚಾಮುಂಡೇಶ್ವರಿ ದೇವಸ್ಥಾನದ ಹತ್ರನೂ ಕೂಡ ಪೂಜೆ ಮಾಡ್ಕೊಂಡಾಯ್ತು. ಇವಾಗ ನಾವು ಮನೆಗೆ ಹೊರಡ್ತಾ ಇದ್ದೀವಿ. ಸೊ ನಮ್ಮ ಡ್ರೈವರು ಕೂಡ ಹತ್ತಿದ್ರು ಗಾಡಿಗೆ, ಅಕ್ಕ ಕೂಡ ಹತ್ತುತ್ತಾ ಇದ್ದಾರೆ. ಮುಗುಳು ನಗೆ. ನಾನು ಕ್ಯಾಮ್ರಾ ಆನ್ ಮಾಡಿದ ತಕ್ಷಣ ಕ್ಯಾಮ್ರಾ ಆನ್ ಮಾಡಿದ ತಕ್ಷಣ ಅಂತ ಏನಿಲ್ಲ, ಯಾವಾಗ್ಲೂ ಅಂತ ಸ್ಮೈಲ್. ಪ್ರದಕ್ಷಿಣೆ ಹಾಕೊಂಡ್ ಬರಕ್ ಹೋಗಿದ್ದಾರೆ ನಿಮ್ಮಮ್ಮವರು. ಸೊ ಮದನ ಕೈಲಿ ಐಸ್ ಕ್ರೀಮ್ ತರ್ಸಕ್ಕೆ ಕಳ್ಸಿದ್ವಿ. ಹೊಟ್ಟೆ ಅಂತೂ ತುಂಬಾ ಹಸಿವಾಗ್ತಾ ಇದೆ. ಐಸ್ ಕ್ರೀಮ್ ಕೂಡ ತಂದ್ಕೊಟ್ಟ. ಸೊ ಆ ಐಸ್ ಕ್ರೀಮ್ ಎಲ್ಲ ತಿನ್ಕೊಂಡು ನಿಮ್ ಜೊತೆ ಸಿಗ್ತೀನಿ. ವಿಡಿಯೋನ ಕಂಟಿನ್ಯೂ ಮಾಡೋಣ. ಮುದ್ದೆ ಆಗ್ಬಿಟ್ಟಿದ್ದಾರೆ ಚಿರು. ಚಿರು, ಹೆಂಗಿತ್ತು ದೇವಸ್ಥಾನ?
ಚೆನ್ನಾಗಿತ್ತು.
ಚೆನ್ನಾಗಿ ದೇವ್ರ ದರ್ಶನ ಎಲ್ಲ ಆಯ್ತಾ?
ಹಾ.
ಏನ್ರಲ್ಲಿ ಹೋಗಿದ್ರಿ?
ಆ ಮನಿಕಾ ಬಸ್ಸು.
ಮನೆಗೂ ಬಸ್ಸಲ್ಲಿ ಹೋಗಿದ? ಆಹಾ, ಹ್ಮ್ ಕೊನೆಗೂ ಬಂದ್ಬಿಟ್ಟೆ.
ಬರುವಾಗ ಮನಿಕಾ ಬಸ್ಸು.
ಯಾವಾಗ? ಶುಕ್ರವಾರ ಅಲ್ವಾ ಹೋಗಿದ್ದು?
ಹಾ.
ಶುಕ್ರವಾರ, ಶನಿವಾರ, ಇವತ್ತು ಭಾನುವಾರ.
ಭಾನುವಾರ ಸ್ಕೂಲ್ ತಾನೆ?
ನಾಳೆ ಮಂಡೇ ಸ್ಕೂಲು. ನಾಳೆ ಸ್ಕೂಲ್ಗೆ ಹೋಗ್ಬೇಕಲ್ಲ, ಅದಕ್ಕೆ ಉಂಡೆ ಕಾಯಕ್ ಬಿಟ್ಟಿದ್ಯಾ?
ಸ್ಕೂಲು.
ಈ ಅದು ಮುಂದೆಗಡೆ ಅಲ್ಲೆಲ್ಲ ಉದ್ರೋಗ್ಬಿಟ್ಟದೆ.
ಫ್ರೆಂಡ್ಸ್, ಈಗ ತಾನೇ ಚಿರು ಬಂದ. ಅವನ ರೈಲ್ವೆ ಸ್ಟೇಷನಿಂದ ನಮ್ಮ ಮನೆಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಪಪ್ಪ ಬಂದು ಬಿಟ್ಬಿಟ್ಟು ಹೋಯ್ತಲ್ವಾ ಚಿರು? ಮೂರನೇ ಕ್ಲಾಸ್. ಸೊ ಗಾಡಿ ಅಕ್ಕ ತಗೊಂಡು ಹೊರಟೋಗ್ಬಿಟ್ಟಿದ್ದು, ಹಂಗಾಗಿ ಆಟೋದಲ್ಲೇ ಚಿರು ಮತ್ತೆ ನಾವು ಹೋಗ್ತಾ ಇದ್ದೀವಿ. ಈಗ ತಾನೇ ಮನೆಗೆ ಬಂದೆ. ಸೊ ಲಕ್ಕಿಗೆ ಬಂದಿರೋ ಖುಷಿಗೆ ನೋಡ್ತಾ ಇರ್ಬೋದು. ಸುಮ್ಮನಿರ, ಆಯಿತು ಸಮಾಧಾನ ಬಂದು. ಸೊ ಅವನು ಎಲ್ಲರೂ ಯಾರು ಹೊರಗಡೆ ಹೋಗಿದ್ದು ಬಂತು ಅಂದರೆ ಇದೇ ಥರ. ಆಯ್ತು ಮನೆ, ಆಯ್ತು ಮನೆ, ಆಯ್ತು ಮನೆ. ಸೊ ಏನಾರು ಹೊರಗಡೆ ಹೋಗಿದ್ದು ಬಂದುಬಿಟ್ರೆ ಈ ಥರ ಮುದ್ದು ಮಾಡಿಸ್ಕೋಬೇಕು, ಅಲ್ಲಿವರೆಗೂ ಸಮಾಧಾನ ಇಲ್ಲ ಫ್ರೆಂಡ್ಸ್ ನನಗೆ. ಇದು ನಗು ಅವನದು, ಅವನ ಸ್ಟೈಲ್ ನಗು. ಸೊ ನಾವೇನಾದ್ರು ಹೊರಗಡೆ ಹೋಗಿದ್ದು ಬಂದಮೇಲೆ ಈ ಥರ ಅವನಿಗೆ ಮಸಾಜ್ ಮಾಡಿಕೊಡ್ತು ಅಂತಂದರೆ ಸುಮ್ಮನೆ ಆಗ್ತಾನೆ. ಹ್ಞೂ ಬಂದು ಓ ಆಟ ಆಡ್ಕೋಗ್ತೀಯಾ? ಸೊ ಪುಟ್ಟು ಪುಟ್ಟದಾಗಿದ್ದ, ಇವಾಗ ಎಷ್ಟು ದೊಡ್ಡವನಾಗ್ಬಿಟ್ಟಿದ್ದಾನೆ ಲಕ್ಕಿ ಕೂಡ. ಫ್ರೆಂಡ್ಸ್, ಇವಾಗ ಮಾಮೂಲಿ ದೇವಸ್ಥಾನಕ್ಕೆ ಹೋಗಿದ್ವು, ಹಾಗೆ ಅಣ್ಣ ಕಾಲ್ ಮಾಡಿದ್ರು ರೈಲ್ವೆ ಸ್ಟೇಷನಿಂದ, ಚಿರುನು ಕರ್ಕೊಂಡು ಬಂದೆ. ಸೊ ಇವಾಗ ಹೆಂಗಿದ್ರು ಕೋಳಿ ಕುಯ್ಕೊಂಡು ಬಂದಿದ್ದಾರೆ ಅಲ್ವಾ, ಅದು ಅಡುಗೆ ನಾನು ಮಾಡ್ತೀನೋ ಅಕ್ಕ ಮಾಡ್ತಾರೋ ಅಮ್ಮ ಮಾಡ್ತಾರೋ ಗೊತ್ತಿಲ್ಲ. ನಾನೇನಾರು ಮಾಡಬೇಕು ಅಂತಂದರೆ, ನನಗೇನಾರು ಮಾಡಬೇಕು ಅಂತ ಅನಿಸಿದ್ರೆ ನಾನು ಮಾಡ್ತೀನಿ, ಅಂದರೆ ಅಮ್ಮ ಅಕ್ಕ ಮಾಡ್ಕೊಳ್ತಾರೆ. ಸೊ ನನ್ನ ಬ್ಯಾಕ್ಗ್ರೌಂಡ್ ಫುಲ್ಲು ನೋಡ್ತಾ ಇರ್ಬೋದು, ಇದಿದೆ ಇದೆ, ಅದಕ್ಕೆ ಏನೋ ಒಂಥರ ಕಾಣಿಸ್ತೈತೆ. ಸ್ಟಿಕ್ಕರ್ ಏನೋ ಒಂಥರ ಹೈಲೈಟಾಗಿ ಕಾಣಿಸುತ್ತೆ, ಒಂಥರ ಪೈಂಟಿಂಗ್ ಅನ್ನೋ ಥರ ಸಡನ್ಲಿ ನೋಡಿದ ತಕ್ಷಣ. ಚಿರು ಫ್ರೆಂಡ್ಸ್, ಚಿರು ಆಲ್ರೆಡಿ ಆಟ ಆಡೋಕೆ ಹೊರಟೋದ, ಅವನ್ನ ಕರ್ಕೊಂಡು ಬರ್ತೀನಿ. ಅವನು ಸ್ವಲ್ಪ ಸಪ್ಕಿದ್ದಾನೆ, ಅದಕ್ಕೆ ಸ್ವಲ್ಪ ಹೊತ್ತು ಮಲಗಿಸ್ಬಿಟ್ಟು ಆಮೇಲೆ ಎಬ್ಬಿಸ್ತೀನಿ ಅವನ್ನ. ಸೊ ಮತ್ತೆ ಸಿಗ್ತೀನಿ. ನಾನೇ ಮಾಡೋದ ಅಂದ್ಬಿಟ್ಟು ಮಾಡ್ತಾ ಇದ್ದೆ. ಸೊ ಕಬಾಬ್ಗೆ ಮಿಕ್ಸ್ ಮಾಡಿ ಇಟ್ಟಿದ್ದೀನಿ. ಹಾಗೆ ನಾಟಿ ಕೋಳಿ ಅಲ್ವಾ ತೊಗೊಂಡಿದ್ದು, ನೋಡ್ತಾ ಇರ್ಬೋದು. ನಾನು ಇದೇ ಫಸ್ಟ್ ಈ ಥರ ನೋಡ್ತಾ ಇರೋದು, ಯಾವ ಥರ ಇದೆ ಅಂದರೆ ನಾಟಿ ಕೋಳಿ ಒಳಗಡೆ ಮೊಟ್ಟೆ ಕೋಳಿ ಆಗೈತೇನೋ, ಇಷ್ಟೊಂದು ಇವೆಲ್ಲ ಮೊಟ್ಟೆಗಳಾಗಿ ಬರ್ತಾ ಐತೇನೋ. ಇದು ಒಂಥರ ನೋಡೋಕ್ಕೆ ನನಗೆ ಡಿಫ್ರೆಂಟ್ ಅಂತ ಅನ್ನಿಸ್ತು. ಅಂದರೆ ಇದು ಇವತ್ತು ನಾಳೆನೋ ಮೊಟ್ಟೆ ಆಗ್ತಿತ್ತು ಅನಿಸುತ್ತೆ ಕೋಳಿ, ಹಾಗಾಗಿ ಈ ಶೇಪಲ್ಲಿದೆ. ಮೇಲ್ಗಡೆ ಲೇಯರ್ ಏನಿದೆ ಫುಲ್ಲು ತೆಳ ಇದೆ. ಇದು ಈ ಥರದ್ದು ಇದೆ ಫಸ್ಟು ನಾನು ನೋಡಿದ್ದು, ಈ ಥರದ್ದು ನೋಡಿದ್ದೆ ತುಂಬ ಟೈಮ್. ಸೊ ಎರಡು ಕೋಳಿ ಕೂದಿದ್ದು ಜೊತೆಗೆ ಇನ್ನೂ ಒಂದು ನಾಟಿ ಕೋಳಿ ಇತ್ತು, ಅದನ್ನು ಕೂದ್ವಿ. ನಾಟಿ ಕೋಳಿನ ಹೆಣ್ಣು ಕೋಳಿ ಕುಯ್ಬಾರ್ದು ಅಂತ ಹೇಳ್ತಾರಲ್ವ, ಹುಂಜ ಮತ್ತು ಫಾರಂ ಕೋಳಿನ ಜೋಡಿ ಕೋಳಿ ಕೂದ್ಬಿಟ್ಟು ಇನ್ನೊಂದು ಮನೇಲೇ ನಾಟಿ ಕೋಳಿ ಇತ್ತು, ಮೊಟ್ಟೆ ಕೋಳಿದು, ಅದನ್ನು ಕೂತಾ ಇದ್ದೀವಿ. ಸೊ ಚಾಪೀಸ್ ಮಾಡಿದ್ದೆ, ಚಾಪ್ಸ್ ಮತ್ತು ಸಾಂಬಾರು ಕೂಗಕ್ಕಿಟ್ಟಿದ್ದೀನಿ. ನಾಟಿ ಕೋಳಿ ಸಾಂಬಾರಾಗಿರೋದ್ರಿಂದ ಒಂದು ನಾಲ್ಕೈದು ವಿಸಿಲೇ ಬೇಕು ಅನಿಸುತ್ತೆ. ಸೊ ಅಡುಗೆ ಎಲ್ಲ ಪ್ರಿಪ್ರೇಷನ್ ನಾನೇ ಮಾಡ್ತಾಯಿದ್ದೀನಿ ಇವತ್ತು. ಅಡುಗೆ ಎಲ್ಲ ಫುಲ್ ಆದಮೇಲೆ ಸಿಗೋಣ ಮತ್ತೆ.
ಅಡುಗೆ ಎಲ್ಲ ಆದಮೇಲೆ ಇವತ್ತು ಎಲ್ಲೆಲ್ಲೇ ಊಟ ಮಾಡೋಣ ಅಂತ ಅಂದ್ಕೊಂಡ್ವಿ ಎಲ್ಲರೂ ಕೂಡ.
ಆ ಆ
ಹಾಗೆ ಎಲ್ಲರೂ ಊಟ ಮಾಡ್ತಾಯಿದ್ವಿ. ಇವತ್ತಿನ ಸಂಡೇ ಈ ಥರ ಟೈಮ್ ಸ್ಪೆಂಡ್ ಆಯಿತು ಅಂತಲೇ ಹೇಳ್ಬೋದು.
ಯಾರು?
ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ಇನ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತಾ ನಾನು ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ಕೊಳ್ತಾ ಇದ್ದೀನಿ. ನಾನು ನೆಕ್ಸ್ಟ್ ವ್ಲಾಗಲ್ಲಿ ನಿಮ್ಮ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.